De addict the bad habits. ಒಳ್ಳೆ ಹ್ಯಾಬಿಟ್ಗಳನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ಕೆಟ್ಟ ಹ್ಯಾಬಿಟ್ ಸಿಕ್ಕಾಪಟ್ಟೆ ಇದೆ ನಿಮ್ಮಲ್ಲಿ. ನೀವು ಯೂತ್ಸ್ ಏನು ಅಂದ್ಕೊಂಡ್ಬಿಟ್ಟಿದ್ದೀರಿ ನಿಮಗೆ ನೀವು ಅಂದರೆ, ಯಾವುದೋ ಭಾಷಣ ಕೇಳಿದೆ, ಏನೋ ಕೇಳ್ಕೊಂಬಂದೆ, ನನ್ನ ಕೈಲಿ ಶಕ್ತಿ ಇದೆ ಅನ್ಕೊಂಡಿದ್ದೀರ ನೋ. ಪ್ರತಿಯೊಬ್ಬರನ್ನ ಬೇಕಾದ್ರೆ ನಿಲ್ಲಿಸ್ತೀನಿ, ಇವ್ರ ಹತ್ರನೂ ಹತ್ತು ಬ್ಯಾಡ್ ಹ್ಯಾಬಿಟ್ ಇದೆ, ಇವ್ರ ಹತ್ರನೂ ಹತ್ತು ಬ್ಯಾಡ್ ಹ್ಯಾಬಿಟ್ ಇದೆ. Control your bad habits, automatically success ಬರುತ್ತೆ ನಿಮಗೆ. ಸರ್ ಹಂಗಾರೆ ನಿಮ್ಮ ಹತ್ರ ಏನು ಬ್ಯಾಡ್ ಹ್ಯಾಬಿಟ್ ಇತ್ತು, ಏನು ಬಿಟ್ರಿ ಅಂತ ಕೇಳ್ರಿ. ಟೂ ತೌಸಂಡ್ ಈ ಕಡೆ ಟ್ವೆಂಟಿಯಿಂದ ಈ ಕಡೆ ನನ್ನ ಸ್ಪೀಡ್ ಗ್ರೋತ್ ಇದೆ. ಸ್ಪೀಡ್ ಗ್ರೋತಿಗೆ ಏನು ರೀಸನ್ ಅಂತ ಹುಡುಕಿದಾಗ ನನಗೆ ಸಿಕ್ಕ ಒಂದು ಉತ್ತರ ಅಂದರೆ, ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ನಾನು ಟಿ ವಿ ನೋಡಿಲ್ಲ, ಟಿ ವಿ ಚಾನಲ್ಲೇ ನೋಡಿಲ್ಲ. ಟಿ ವಿ ನೈನ್ ಏನಾಗತ್ತೆ, ಸುವರ್ಣ ನ್ಯೂಸ್ ಏನಾಗತ್ತೆ, ಅಣ್ಣ ತಂಗಿ ಏನಾಯ್ತು, ಅವಳು ಯಾರ್ದೋ ಇದಾರಲ್ಲ ಪುಟ್ಟಕ್ಕನ ಮಕ್ಕಳು ಏನಾದರೂ ಗೊತ್ತಿಲ್ಲ ನನಗೆ, I don't know. ಎಲ್ಲ ಟಿ ಪೇಪರ್ಲಿ ಆ್ಯಡ್ ಬಂದ ಪುಟ್ಟಕ್ಕನ ಮಕ್ಕಳು ಅಂತ ಒಂದು ಧಾರಾವಾಹಿ ಇದೆ ಅಂತ ಗೊತ್ತಾಗಿತ್ತು ನಮಗೆ. That's why T V ನೋಡೋದು ಕೂಡ ಒಂದು ಬ್ಯಾಡ್ ಹ್ಯಾಬಿಟ್. ಇವತ್ತಿನ ಟಿ ವಿ ಚಾನಲ್ಗಳು ನಿಮ್ಮ ನಾಲೆಡ್ಜನ್ನು ಹೆಚ್ಚಿಸುವ ಏನು ಕೆಲಸ ಮಾಡ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಡಸ್ಟ್ಬಿನ್ ಅವು ಟಿ ವಿ ಚಾನಲ್ಸ್. ಅಲ್ಲಿ ಏನು ನೀವು ದಿನ ಇಡೀ ಕೂತ್ಕೊಂಡಿರ್ತೀರೋ, ಒಂದು ನ್ಯೂಸ್ ಪೇಪರ್ ನಿಮಗೆ ಹತ್ತು ನಿಮಿಷದಲ್ಲಿ ಸೆಲೆಕ್ಟ್ ಮಾಡೋದು. ಈಗ ನ್ಯೂಸ್ ಪೇಪರ್ ಆದರೆ you select, ಇದನ್ನ ಓದಬೇಕು, ಇದು ಬೇಡ ಅಂತ. ಟಿ ವಿಯಲ್ಲಿ ಏನು ಸೆಲೆಕ್ಟ್ ಮಾಡ್ತೀರಾ? ಇಲ್ಲಿ ಹೋದ್ರು ಚಂದ್ರಶೇಖರ್ ಗುರೂಜಿ, ಇಲ್ಲಿ ಹೋದ್ರು ಚಂದ್ರಶೇಖರ್ ಗುರೂಜಿ. ಅವ್ರ ಡೆಡ್ ಬಾಡಿ ಸುಡೋವರೆಗೂ ಉಗಿಯೋವರೆಗೂ ಬಿಡಲ್ಲ ಅವರು. ಅಲ್ಲಿ ನಲವತ್ತೆಂಟು ಗಂಟೆ ಚಂದ್ರಶೇಖರ್ ಗುರೂಜಿ ಬಗ್ಗೆ ತಿಳ್ಕೊಂಡು ನೀವು ಯಾವುದಾದ್ರೂ ಪರೀಕ್ಷೆಗೆ ಹೋದಾಗ ಚಂದ್ರಶೇಖರ್ ಗುರೂಜಿಯನ್ನ ಮರ್ಡರ್ ಮಾಡಿದವನು ಯಾರು ಕೇಳ್ತಾನ? ಇಲ್ಲ. ಮತ್ತು what is the use of that news? ಏನು ಯೂಸ್ ಇದೆ? That's why news ಚಾನಲ್ಗಳನ್ನು ನೋಡಿ ನಾನು ಜನರಲ್ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೋತೀನಿ, ಹಂಡ್ರೆಡ್ ಪರ್ಸೆಂಟ್ ಫೇಕ್, ಅದು ಬಿಟ್ಬಿಡ್ರಿ. ಟಿ ವಿ ಸೀರಿಯಲೆಲ್ಲ ನೋಡಿ ತುಂಬ ನಾಲೆಡ್ಜ್ ಕಲ್ತು ಬಿಡ್ತೀನಿ, ಬಿಟ್ಬಿಡ್ರಿ. ಸೀರಿಯಲ್ಗಳಂತೂ ದ ಡಬ್ಬ ಫೇಕ್ ಆಗಿದೆ, ಅವಾಯ್ಡ್ that. Sir film ನೋಡಬೇಕೋ ಬೇಡವೋ? ನಿಮ್ಮೊಂದು ಸನ್ಯಾಸಿ ಆಗ್ಬಿಡ್ತೀರಿ ನಾನು ಹೇಳ್ದಂಗೆ ಕೇಳ್ಬಿಟ್ರೆ. ಅದಕ್ಕೆ ಅಪರೂಪಕ್ಕೊಂದು ಹಿಟ್ ಮೂವೀಸ್, ತಟ್ಟು ಮೂವಿ ನೋಡೋಕೋಬಿಡ್ರಿ. ಈಗ ನೋಡಿರ್ಬೇಕು, ಮೊನ್ನೆ ಕೋವಿಡ್ ಮುಗ್ದಾಗಿಂದ ಕನ್ನಡದಲ್ಲಿ ನೂರ ಇಪ್ಪತ್ತು ಪಿಕ್ಚರ್ ರಿಲೀಸ್ ಆಗಿದ್ದಾವೆ. ಬಟ್ ನಾನು ನೋಡಿದ ಒಂದೇ movie, K G F two ನೋಡಿದ್ದೀನಿ, ಸಾಕು. That's why ನೋಡ್ಬೇಕು, ಯಾವುದು ಜನ ಒಪ್ಪಿದಾರೋ, ಚೆನ್ನಾಗಿದೆಯೋ, ಏನೋ ಕಷ್ಟಪಟ್ಟು ಮಾಡಿದಾರೋ. ಕೆ ಜಿ ಎಫ್ ಟು ಬರೀ ನಾವು ಯಶ್ ಹೀರೋ ಮಾಡೋಕ್ಕೆ ಇನ್ನೊಬ್ರನ್ನ ಮಾಡೋಕ್ಕಲ್ಲ, ತಪಸ್ಸು ಹೆಂಗ್ ಮಾಡಿದಾರೆ ಅಂತ ನೋಡ್ಬೇಕು ನೀವು. ವರ್ಷಗಟ್ಲೆ ಆ ಪಿಕ್ಚರ್ಗೆ ಹಾಕಿರೋ ಎಫರ್ಟ್ ನೋಡ್ಬೇಕಲ್ಲಿ. ಆ ಪ್ರಯತ್ನಗಳನ್ನ ಮಾಡಿದಾಗ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಸಕ್ಸಸ್ ಅಂದ್ರೆ ಅಂತ. Okay, de addict bad habits ಅಂತ ಅಂದ್ರೆ ನಿಮ್ಮೆಲ್ಲರಲ್ಲೂ ಕೆಟ್ಟ ಹ್ಯಾಬಿಟ್ ಇದೆ. ಲಿಸ್ಟ್ ಕೊಡ್ತೀನಿ ನಾನು ಏನೇನಿದೆ ಅಂತೇಳಿ.
ಸರ್ ಮತ್ತೆ ಹೆಂಗೆ ತೆಗಿಯೋದು ಅಂತ ಅಂದರೆ, ಒಂಬತ್ತು ಗಂಟೆಗೆ ಏಳೋರು ಎಷ್ಟು ಜನ ಇದ್ದೀರಾ? ಸತ್ಯ, ಏನು ಬೇಜಾರಿಲ್ಲ, ನಾನು ನಿಮ್ಮ ಅಭಿಮಾನಿನೇ, ಕೈ ಎತ್ಬಿಡ್ರಿ. ಒಂಬತ್ತು ಗಂಟೆಗೆ ಹೇಳ್ತಾ ಇದ್ದೀರಾ, ಓಕೆ. ಈ ಒಂಬತ್ತು ಗಂಟೆಗೆ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಡ್ ಹ್ಯಾಬಿಟ್ ಇದು. ಇದನ್ನು ಐದು ಗಂಟೆಗೆ ತರಬೇಕು ಅಂತ ಹೇಳಿದೆ. ತರಬೇಕು ಅಂದ್ಕೊಳ್ಳಿ, ಇವ್ರು ಏನು ಮಾಡ್ತಾರೆ, ನಾಳೆ ಐದು ಗಂಟೆಗೆ ಎದ್ದೇಳ್ತಾರೆ. ಎದ್ದು ಹತ್ತು ಗಂಟೆಗೆ ಕ್ಲಾಸಿಗೆ ಬರ್ತಾರೆ. ಶರಣಯ್ಯ ಭಂಡಾರಿ ಮಠ ಅಂತ ಸೂಪರ್ ಪಾಠ ಮಾಡ್ತಾ ಇದ್ರು ಇವರು ಅಂತ ಇರ್ತಾರೆ. ಅಂದ್ರೆ ಅವ್ರ ತಪ್ಪಲ್ಲ ಅದು, ಅವ್ರು ಚೆನ್ನಾಗೇ ಪಾಠ ಮಾಡ್ತಿದ್ದಾರೆ. ಇವ್ರದ್ದು ತಪ್ಪಲ್ಲ, ಪಾಠ ಕೇಳಕ್ಕೆ ಬಂದಿದ್ದಾರೆ. ಯಾರು ಬಿಡ್ತಾ ಇಲ್ಲ, ನಿದ್ದೆ ಬಿಡ್ತಾ ಇಲ್ಲ. That's why de addict ಮಾಡಬೇಕಾದ್ರೆ this is a steps. ನಿಮ್ಮ ಹ್ಯಾಬಿಟ್ ಎಷ್ಟು ದಿನದಿಂದ ಇದೆ ಅನ್ನೋದು ಇಂಪಾರ್ಟೆಂಟ್. ಮರವಾಗಿ ಬೆಳೆದು ನಿಂತಿದೆ ಅಂತ ಅಂದ್ರೆ ಅದನ್ನು ಕೀಳೋಕೆ ಅಷ್ಟೇ ಟೈಮ್ ತಗೊಳುತ್ತೆ. ಒಂದು ಪೊದೆಯಷ್ಟು ಬೆಳೆದು ನಿಂತಿದೆ ಅಂದರೆ ಸ್ವಲ್ಪ ಕಡಿಮೆ ತಗೊಳುತ್ತೆ. ರೀಸೆಂಟಾಗಿ ಬೆಳೆದಿದೆ, ಅದು ಧಾರವಾಡ ಬಂದ ಮೇಲೆ ಯಾವನೊಬ್ಬ ಫ್ರೆಂಡ್ ಸಿಕ್ಕ, ದಮ್ ಹೊಡೆದವರೆಲ್ಲ I A S officer ಆಗ್ತಾರೆ ಅಂದೇನೆ, ಅದೊಂದು ಟ್ರೆಂಡ್ ಇದೆ ನಮ್ಮಲ್ಲಿ. ಸಿಗರೇಟ್ ಸೇದ್ರೆ ಭಾಳ ತಲೆ ಓಡುತ್ತೆ ಅಂತ ಹುಡುಗರಿಗೆ. ಇನ್ ಕೆಲವು ಹುಡುಗರಿದ್ದಾರೆ, ಇಲ್ಲಿ ಹಾಕ್ಕೊಂಡ್ರೆ ಮಾತ್ರ ನಾವು ಓದೋದು ಅನ್ನೋರು ಇದ್ದಾರೆ, ಇಲ್ಲಿ ಬರಬೇಕು ಗುಟ್ಕಾ ಆ ಥರದವ್ರು ಇದ್ದಾರೆ. ಅದು ಮೊನ್ಮೊನ್ನೆ ಬೆಳೆದಿದೆ, ಅದು ಧಾರವಾಡ ಬಂದ್ಮೇಲೆ. ಇದು ಇನ್ನು ಚಿಕ್ಕ ಗಿಡ, ಇದು ಚಿಕ್ಕ ಅಂದ್ರೆ ಈಗೀಗ ಬೆಳೆದಿದ್ದನ್ನ ಎರಡು ದಿನಕ್ಕೆ ಕಿತ್ತು ಬಿಸಾಡ್ಬೋದು. ಮೂರ್ನಾಲ್ಕು ತಿಂಗಳಿಂದ ಬೆಳೆದಿದೆ ಅಂದ್ರೆ ಸ್ವಲ್ಪ ಕಷ್ಟಪಟ್ಟು ಕೀಳ್ಬೋದು. ಮರವಾಗಿ ಬೆಳೆದಿದೆ ಅಂದ್ರೆ ಟೇಕ್ಸ್ ಒಂದು ನೈಂಟಿ ಡೇಸ್. ನಾವೇನು ಹೇಳ್ತೀವಿ ಅಂದ್ರೆ ಇಪ್ಪತ್ತೊಂದು ದಿನ ಹ್ಯಾಬಿಟ್ ಚಾಲೆಂಜಲ್ಲಿ ಸಣ್ಣ ಪುಟ್ಟ ಬ್ಯಾಡ್ ಹ್ಯಾಬಿಟನ್ನು ಬಿಡಿಸ್ಬೋದು. ದೊಡ್ಡ ಬ್ಯಾಡ್ ಹ್ಯಾಬಿಟ್ ಇದ್ರೆ ನೂರ ಒಂದು ದಿನ, ನೂರ ಒಂದು ದಿವಸ ತಪಸ್ ಮಾಡಿಬಿಟ್ರೆ ನೀವು ಎಂಥ ಬ್ಯಾಡ್ ಹ್ಯಾಬಿಟ್ ಇದ್ರೂ ಬಿಡ್ಬೋದು. ಸರ್ ಹಂಗಾರೆ ಒಂಬತ್ತು ಗಂಟೆವರೆಗೆ ಏನು ಮಾಡ್ತೀರಿ ಈಗ? ಅವ್ನು ಹುಟ್ಟಿದಾಗಿಂದ ಒಂಬತ್ತು ಗಂಟೆಗೆ ಎದ್ದಿದ್ದಾನೀಗ, ನಾಳೆಯಿಂದ ಐದು ಗಂಟೆಗೆ ಏಳ್ಸೋಕ್ಕಾಗಲ್ಲ, ನಾಳೆ ಎಂಟು ಮುಕ್ಕಾಲ್ಗೆ ಏಳ್ಬೇಕು. ಸರ್ ನಾಡ್ದ ಹಂಗಾರೆ ಎಂಟೂವರೆಗ? ನೋ, ಎಂಟು ಮುಕ್ಕಾಲನ್ನ ಒಂದು ವಾರ ಪ್ರಾಕ್ಟೀಸ್ ಮಾಡ್ರಿ, ಆಮೇಲೆ ಎಂಟೂವರೆಗೆ ಬರ್ರಿ, ಆಮೇಲೆ ಎಂಟು ಕಾಲು, ಆಮೇಲೆ ಎಂಟು ಗಂಟೆ. ಆಗಸ್ಟ್ ತಿಂಗಳಲ್ಲಿ ನೀವು ಎಂಟು ಗಂಟೆಗೆ ಬಂದರೆ ಅದು ನಮ್ಮ ಪುಣ್ಯ, ಅದು ಒನ್ ಅವರ್ ಇಂಪ್ರೂವ್ ಆಯಿತು. ಸೆಪ್ಟೆಂಬರ್ ತಿಂಗಳಿಗೆ ಏಳಕ್ಕೆ ಬರ್ರಿ, ಅಕ್ಟೋಬರ್ ತಿಂಗಳಿಗೆ ಆರಕ್ಕೆ ಬರ್ರಿ, ನವೆಂಬರ್ ತಿಂಗಳ ವೇಳೆಗೆ ಐದು ಗಂಟೆಗೆ ಬಂದ್ರಿ ಅಂದರೆ that is permanent habit ಆಗತ್ತೆ. ಅದು ಬಿಟ್ಕೊಂಡು ನೀವು ನಾಳೆನೇ ಐದು ಗಂಟೆಗೆ ಎದ್ರಿ ಅಂದರೆ ನಾಡ್ದ ಮತ್ತು ಹತ್ತು ಗಂಟೆಗೆ ಎದ್ದಿರ್ತೀರ, ಒಂದು ಗಂಟೆ ಎಕ್ಸ್ಟ್ರಾ ಬೋನಸ್. That's why ಅದನ್ನು ಮಾಡಬೇಡ್ರಿ. ಹ್ಯಾಬಿಟ್ಸನ್ನು ರಿಮೂವ್ ಮಾಡೋದು ಹಿಂಗೆ, ಹೇಗೆ ಸಿಂಪಲ್ ಇದ್ದರೆ ಕಿತ್ತಾಕ್ತೀರಾ, ದೊಡ್ಡ ಮರ ಇದ್ದರೆ ತುಂಬ ಟೈಮ್ ತಗೊಂಡು ಕೀಳ್ತೀರಾ, ಕಿತ್ತು ಹಾಕ್ಲೇಬೇಕು.